ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಐತಿಹಾಸಿಕ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಇದೇ ಮಾರ್ಚ್ ಮೂವತ್ತು ಮತ್ತು ಮೂವತ್ತೊಂದರಂದು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಜರುಗಲಿದೆ. ಈ ಕುರಿತು ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರಾ ಸಮಿತಿ ಅಧ್ಯಕ್ಷ ಬಸವರಾಜ್ ಸುಂಕಾಪುರ್ ಮಾಹಿತಿ ನೀಡಿ ಮಾತನಾಡಿದರು.
ರಥೋತ್ಸವವು ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀ ಸಿದ್ದೇಶ್ವರ ಮಹಾರಥೋತ್ಸವ ಜರುಗುವುದು. ಸಾಯಂಕಾಲ ಏಳು ಗಂಟೆಗೆ ಅನುಭವ ಗೋಷ್ಠಿ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಡಾಕ್ಟರ್ ಮನ್ನಿರಂಜನ ಪ್ರಣವ ಸ್ವರೂಪಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಗವಿಮಠ ಮುಳಗುಂದ, ಮುರುಘಾಮಠ ಧಾರವಾಡ ಇವರು ನೆರವೇರಿಸಿಕೊಳ್ಳಲಿದ್ದಾರೆ. ಸಮ್ಮುಖವನ್ನು ಪೂಜ್ಯ ಶ್ರೀ ಪ್ರಭುಲಿಂಗ ದೇವರು, ಗುದ್ನೇಶ್ವರ ಮಠ ನೀಲಗುಂದ ಇವರು ವಹಿಸಿಕೊಳ್ಳಲಿದ್ದಾರೆ. ಉಪನ್ಯಾಸವನ್ನು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು, ಚೆನ್ನಯ್ಯನಗಿರಿ ಮನಗುಂಡಿ ಧಾರವಾಡ. ವಿಷಯ ಅಡುಗೆಯ ಮನೆಗಳೇ ಔಷಧಾಲಯಗಳಾಗಲಿ ಎಂಬ ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡುವರು. ಅಧ್ಯಕ್ಷತೆಯನ್ನು ಶ್ರೀ ಎಸ್ ಎಂ ನೀಲ್ಗುಂದ್, ಅಧ್ಯಕ್ಷರು, ಅರ್ಬನ್ ಬ್ಯಾಂಕ್ ಮುಳಗುಂದ್ ಇವರು ವಹಿಸಿಕೊಳ್ಳುತ್ತಾರೆ. ಉದ್ಘಾಟನೆಯನ್ನು ಶ್ರೀಮತ ಗೌರಮ್ಮನವರು ಚಂದ್ರಶೇಖರಪ್ಪ ಬಡ್ನಿ ಇವರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕಾಶಿನಾಥ್ ಮರದೇವ್ರ ಮಠ ಇವರು ವಹಿಸಿಕೊಳ್ಳುತ್ತಾರೆ. ಇನ್ನು ಹಲವಾರು ಅತಿಥಿ ಮಹೋದಯರು ಆಸೀನ ವೇದಿಕೆಯ ಮೇಲೆ ಆಸೀನರಿರುತ್ತಾರೆ. ಸಂಗೀತ ಸೇವೆಯನ್ನು ಕುಮಾರಿ ವಿಜಯಲಕ್ಷ್ಮಿ ಸಿ ಹಿರೇಮಠ ಹಾಗೂ ಸಂಗಡಿಗರು ನೆರವೇರಿಸಿಕೊಳ್ಳಲಿದ್ದಾರೆ. ಮಾರುತಿ ಭಜನಾ ಸಂಘ ಮುಳಗುಂದಿಯವರಿಂದ ಭಜನೆಯನ್ನು ಭಜನೆ ಇರುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಳಗುಂದ ಪಟ್ಟಣದ ಎಲ್ಲಾ ಶಾಲೆಯ ಮುದ್ದು ಮಕ್ಕಳಿಂದ ಜರುಗುವುದು. ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಸಾಯಂಕಾಲ ಐದು ಗಂಟೆಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀ ಸಿದ್ದೇಶ್ವರ ಕಡುಬಿನ ಕಾಳಗ ಜರುಗುವುದು. ಅನುಭವಗೋಷ್ಠಿ ಎರಡರ ಪೂಜ್ಯ ಮನ್ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳು, ಗವಿಮಠ ನವಲಗುಂದ್ ಇವರು ವಹಿಸಿಕೊಳ್ಳಲಿದ್ದಾರೆ. ಸಮ್ಮುಖವನ್ನು ಪೂಜ್ಯ ಪ್ರಭುಲಿಂಗ ದೇವರು, ಗುದ್ನೇಶ್ವರ ಮಠ ನೀಲಗುಂದ್ ಇವರು ವಹಿಸಿಕೊಳ್ಳಲಿದ್ದಾರೆ. ಉಪನ್ಯಾಸವನ್ನು ಶ್ರೀ ಗವಿಸಿದ್ದಯ್ಯ ಹಳ್ಳಿಕೆರೆ ಮಠ ಜಂತ್ಲಿ ಶಿರೂರು. ವಿಷಯ ಜಾನಪದ ಸಾಹಿತ್ಯದಲ್ಲಿ ಜೀವನದ ಮೌಲ್ಯಗಳು ಎಂಬ ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡಲಿರುವರು. ಅಧ್ಯಕ್ಷತೆಯನ್ನು ಶ್ರೀ ಕೆ ಎಸ್ ಪಾಟೀಲ್, ಅಧ್ಯಕ್ಷರು, ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಇವರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಿ ವಿ ಸುಂಕಾಪುರ್, ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಮುಳಗುಂದ್ ಇವರು ವಹಿಸಿರುತ್ತಾರೆ. ಇನ್ನು ಹತ್ತಾರು ಹಲವರು ಅತಿಥಿ ಮಹೋದಯರು ಆಸೀನದ ವೇದಿಕೆಯ ಮೇಲೆ ಆಸೀನರಿರುತ್ತಾರೆ. ಸಂಗೀತ ಸೇವೆಯನ್ನು ಕುಮಾರಿ ವಿಜಯಲಕ್ಷ್ಮಿ ಸಿ ಹಿರೇಮಠ ಹಾಗೂ ಸಂಗಡಿಗರು ವಹಿಸಿಕೊಳ್ಳುತ್ತಾರೆ. ರಸಮಂಜರಿ ಕಾರ್ಯಕ್ರಮ ಅಮರ್ ಅರ್ಪಿಸುವ ಅಜಯ್ ಮ್ಯೂಸಿಕಲ್ ಅಕಾಡೆಮಿ ಇವರಿಂದ ಜರುಗುವುದು. ಹೀಗೆ ಎರಡು ದಿನದ ಕಾರ್ಯಕ್ರಮಗಳು ಇರುತ್ತವೆ. ಆದ್ದರಿಂದ ಓಣಿಯ ಸದ್ಭಕ್ತರಾಗಲಿ, ಮುಳಗುಂದದ ಸದ್ಭಕ್ತರಾಗಲಿ, ಎರಡು ದಿನದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳುತ್ತೀರೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ಪ್ರ- ಈ ವರ್ಷ ವಿಶೇಷ ಅಂದ್ರೆ ನಮ್ಮ ಜಾತ್ರಾ ಸಮ ಕಾರ್ಯಕ್ರಮದಲ್ಲಿ ಎರಡು ದಿನಾನೂ ಮನ್- ಮನೋರಂಜನಾ ಕಾರ್ಯಕ್ರಮ ಇಡ್ತಿದ್ವಿ. ಈ ವರ್ಷ ಮೊದಲನೇ ದಿನ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಅವತ್ತು ಯಾವುದೇ ಕಾರ್ಯಕ್ರಮ ಹೊರಗಿಲ್ಲ, ಯಾವ ಕಾ- ಇದು ಇರೋದಿಲ್ಲ. ಆ, ಸಂಪೂರ್ಣ ಶಾಲಾ ಮಕ್ಕಳಿಗೆ ಈ ಬಾರಿ ಕೊಟ್ಟಿರೋದ್ರಿಂದ ನಮ್ಮ ಊರಿನ ಎಲ್ಲ ಆ, ಸರ್ಕಾರಿ ಶಾಲೆಯಲ್ಲಿ ಅತ್ಯುತ್ತಮವಾಗಿ ಮ್, ಆ, ಒಂದು ನೃತ್ಯ ಇರ್ಬೋದು, ಅವರಿಗೆಲ್ಲ ನಾವು ತಿಳಿಸಿದ್ದೀವಿ ಶಾಲಾ ಶಿಕ್ಷಕರಿಗೆ. ಈ ಸುಗ್ಗಿ ನಮ್ಮ ಯುಗಾದಿ ಆಗಿರೋದ್ರಿಂದ ಸುಗ್ಗಿ ಬಗ್ಗೆನೇ ನೀವು ಒಂದು ಹಾಡುಗಳಾಗ್ಲಿ, ನೃತ್ಯ ಆಗ್ಲಿ ಅಥವಾ ನಾಟಕ ರೂಪದಲ್ಲಿ ಆಗ್ಲಿ, ನೀವೇನಾದ್ರೂ ಒಬ್ಬೊಬ್ಬರಿಗೆ ಆ, ಇಷ್ಟಿಂತಿಷ್ಟು ಟೈಮ್ ಅಂತ ನಿಗದಿ ಮಾಡಿ ಕೊಟ್ಟಿದ್ದೀವಿ. ಆ ಪ್ರಕಾರ ಎಲ್ಲರೂ ಎಲ್ಲ ನಮ್ಮ ಮುಳುಗುನ್ ಶಾಲಾ ಮಕ್ಕಳು ಒಂದನೇ ದಿನ ಕಾರ್ಯಕ್ರಮ ನಡೆಸ್ಕೊಳ್ಳಿದ್ದಾರೆ. ಎರಡನೇ ದಿನ ಯಥೇಚ್ಛವಾಗಿ ರಸಮಂಜರಿ ಇರುತ್ತೆ. ಆ, ಎಲ್ಲ ಅತಿಥಿಗಳ ಭಾಷಣ, ಪೂಜ್ಯರ ಭಾಷಣ, ತದನಂತರ ಆ, ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಏ- ಈ ಪ್ರತಿ ವರ್ಷ ಇದಂತೆ ಮ- ಪ್ರಸಾದ ಸೇವೆ ಯಥೇಚ್ಛವಾಗಿ ಇರುತ್ತೆ.
ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರಾ ಸಮಿತಿ ಗೌರವಾಧ್ಯಕ್ಷ ರಾಮಣ್ಣ ಕಮಾಜಿ, ಚಂದ್ರಶೇಖರ್ ಹುಣಸಿಮರದ್, ಬಸವರಾಜ್ ಶಿರಹಟ್ಟಿ, B V Sunkapur, P S Maradevaramath, Jagadish Vijapur, A D Mujawar, Honnappa Nilgund, Gangappa Sunkapur ಮೊದಲಾದವರು ಉಪಸ್ಥಿತರಿದ್ದರು.